ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂ ಮಂಗಳಗಟ್ಟಿ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಜಯಶಾಲಿಯಾಗಿ ಪದಕ ತಂದ ಬಸವರಾಜ್ ಸುಭಾಸ್ ಒಡ್ಡರ್ನಿಗೆ ಅಭಿನಂದನೆ ನೇಪಾಳ ದೇಶದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಬಸವರಾಜ್ ಸುಭಾಷ್ ವಡ್ಡರ್ ಸಾಕಿನ್ ಹನ್ಸಿ ನವಲ್ಗುಂದ್ ತಾಲೂಕು ಜಿಲ್ಲಾ ಧಾರವಾಡ ಇವರು ಎಂಬತ್ತು ಕೆಜಿ ವಿಭಾಗದಲ್ಲಿ ಭಾರತ ತಂಡ ಪ್ರತಿನಿಧಿಸಿ ಜಯಶಾಲಿಯಾಗಿ ಆಗಮಿಸಿದ ಇವರಿಗೆ ಎಚ್ಆರ್ ರಾಜ್ಯ ಅಧ್ಯಕ್ಷರಾದ ಬಸವರಾಜ ಆನೆಗುಂದಿ ದಲಿತ ಸೇನಾ ಸಮಿತಿ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ ಸನ್ಮಾನಿಸಿ ಗೌರವಿಸಿದರು ಈ ವೇಳೆ ಕುಸ್ತಿಪಟು ಬಸವರಾಜ್ ಹನ್ಸಿ ಮಾತನಾಡಿ ತಮಗೆ ಸಹಾಯ ಮಾಡಿದವರಿಗೆ ಅಭಿನಂದನೆ ಸಲ್ಲಿಸಿ ತಮ್ಮ ಹರುಷ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಪ್ರಭು ಗೊಡಪಾಟೀಲ್ ನೀಲ್ಕಂಡ್ ಪೂಜಾರ್ ಚನ್ನಪ್ಪ ರುದ್ರಾಪುರ್ ಉಳುವೇಶಪ್ಪ ದುಂಡಾನಟ್ಟಿ ಕೃಷ್ಣ ಬಳೆಗಾರ್ ಅಶೋಕ್ ಪಾಟೀಲ್ ಅಶ್ಫಾಕ್ ಮುಜಾವರ್ ತುಕಾರಾ ಮಾನಿಕ್ ಸತೀಶ್ ಸರ್ಜಾಪುರ್ ಮಹೇಶ್ ಮಂಕನಿ ಗವಿಸಿದ್ದಪ್ಪ ನರಸಾಪುರ್ ತಿಪ್ಪಣ್ಣ ಈರಪ್ಪ ಬೆಟ್ಸೂರ್ ರಾಜು ದೇವರ್ಮನಿ ಸುಭಾಷ್ ನವಲ್ಗುಂದ್ ಕೃಷ್ಣ ಈರಪ್ಪ ಬೆಟ್ಸೂರ್ ಶಿವು ಸಾತಾಳಿ ಅಶೋಕ್ ಪೂಜಾರ್ ಗಣೇಶ್ ತೊಂಡೆಯಾಳ್ ಹಾಗೂ ಯುವ ಸೇನೆ ಹಾಗೂ ಎಸಿ ಎಚ್ಆರ್ ಮೊದಲಾದ ಸಂಘಟನೆಗಳ ಪದಾಧಿಕಾರಿಗಳು ಅಭಿನಂದನೆ ನೀಡಿದ್ದಾರೆ ಬಸವರಾಜ್ ಸುಭಾಷ್ ವರ್ಡರ್ ಸಾಕಿನ್ ಹನ್ಸಿ ತಾಲೂಕು ನವಲ್ಗುಂದ್ ಧಾರವಾಡ ನಾನು ಕುಸ್ತಿಪಟು ಯುವ ಆಗಿದ್ದು ಜಿಲ್ಲಾ ರಾಜ್ಯ ಸೌತ್ ಝೋನ್ ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ ಗೇಮ್ಗಳಲ್ಲಿ ಭಾಗವಹಿಸಿರುತ್ತಾನೆ ಕರ್ನಾಟಕದ ಹೆಸರಾಂತ ಪ್ರಶಸ್ತಿಗಳಲ್ಲಿ ಸಂಗೋಳಿ ರಾಯನ ಪ್ರಶಸ್ತಿ ಡಬಲ್ ಕರ್ನಾಟಕ ಚಾಂಪಿಯನ್ ಸೌತ್ ಇಂಡಿಯಾದಲ್ಲಿ ಕೇರಳ ರಾಜ್ಯದಲ್ಲಿ ನಡೆಯತಕ್ಕಂಥ ಕೇರಳ ರಾಜ್ಯದ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಾನೆ ಎಂಟು ಬಾರಿ ದಸರಾ ಚಾಂಪಿಯನ್ ಆಗಿರುತ್ತಾನೆ ಮೊನ್ನೆ ನಡೆದ ಒಂದರಿಂದ ಆರನೇ ತಾರೀಕು ಇದೇ ತಿಂಗಳು ನಡೆದ ಕ್ರೀಡಾಕೂಟದಲ್ಲಿ ಇಂಡೋ ನೇಪಾಳ ಕ್ರೀಡಾಕೂಟದಲ್ಲಿ ಭಾರತ ತಂಡದ ಎಂಬತ್ತು ಕೆ ಜಿ ವಿಭಾಗದಲ್ಲಿ ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು ಧಾರವಾಡ ಜಿಲ್ಲೆಗೆ ಕೀರ್ತಿ ತಂದಿರುತ್ತೇನೆ ಸಮಸ್ತ ಸಮಾಜದ ಗುರು ಹಿರಿಯರ ಆಶೀರ್ವಾದ ಎಲ್ಲ ಆಶೀರ್ವಾದ ಮೇಲೆ ಇರಲಿ ಅಂತ ನಾ ಕೇಳಿಕೊಳ್ತೇನೆ ನಮಗೆ ತರಬೇತಿ ಸರಿಯಾಗಿ ಇರಲಿಕ್ಕಿಲ್ಲ ನಾವು ಮುಂದಿನ ತರಬೇತಿಗಾಗಿ ಇನ್ನು ಮುಂದೆ ಕೊಲ್ಲಾಪುರ ಮತ್ತು ಪುಣಾದಲ್ಲಿ ನಮ್ಮ ದೇಶದ ಹೆಸರಾಂತ ಕೋಚಿಂಗ್ ಸೆಂಟರ್ಗಳಿದ್ದು ಅಲ್ಲಿ ಹೋಗಿ ನಾವು ತರಬೇತಿ ಪಡೆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪದಕಗಳನ್ನು ನಾವು ತರುತ್ತೇವೆ ಅಲ್ಲಿ ಬೇರೆ ದೇಶದ ಕ್ರೀಡಾಪಟುಗಳ ಜೊತೆ ನಾವು ಆಡುವ ಅನುಭವ ಬಹಳ ಒಂದು ಕಷ್ಟದ ರೀತಿಯಲ್ಲಿತ್ತು ಆದರೂ ಕೂಡ ಅವರ ಜೊತೆ ಆಡಿ ಎರಡು ಅಂಕಗಳಿಂದ ನಾವು ವಿಜಯಶಾಲೆಯಾಗಿ ಒಂದು ಪದಕವನ್ನು ತಂದಿರುತ್ತೇವೆ ಇದು ನಮಗೆ ಖುಷಿ ನೀಡುತ್ತದೆ ಈ ಒಂದು ಕ್ರೀಡಾಕೂಟಕ್ಕೆ ತೆರಳಲು ನಮ್ಮ ಬೋವಿ ಒಡ್ಡರ್ ಸಮಾಜದ ಮಾಜಿ ಸಚಿವರು ಆಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಸಾಹೇಬರು ಅಖಂಡ ಶ್ರೀನಿವಾಸ್ ಮೂರ್ತಿ ಸಾಹೇಬರು ಹಾಗೂ ಕರ್ನಾಟಕ ಯೂತ್ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷದಂಥ ಮೊಹಮ್ಮದ್ ಹರೀಶ್ ನಲ್ಪಾಡ್ ಅವರು ನಮ್ಮ ಧಾರವಾಡ ಜಿಲ್ಲೆಯ ಯುವ ಕಾಂಗ್ರೆಸ್ ಗ್ರಾಮೀಣ ಅಧ್ಯಕ್ಷರಾಗಿರ್ತದೆ ವಿನೋದ್ ಅಸೂಟಿ ಅವರು ನಮ್ಮ ನವಲಗುಂದ್ ತಾಲೂಕಿನ ಎಮ್ ಎಲ್ ಎ ಸಾಹೇಬರು ಪೋನ್ ರೆಡ್ಡಿ ಸರ್ ಅವರು ಇವರೆಲ್ಲ ಒಂದು ಆಶೀರ್ವಾದ ಇವರೆಲ್ಲ ಸಹಾಯ ಸಹಕಾರ ನಮಗೆ ಈ ಒಂದು ಕ್ರೀಡಾಕೂಟಕ್ಕೆ ತೆರಳಲು ಒಂದು ಬಹಳ ಒಂದು ಖುಷಿಯಿಂದ ಅವರು ಸಹಾಯ ಸಹಕಾರ ಮಾಡಿ ನಮಗೆ ಕಳುಹಿಸಿಕೊಟ್ಟು ಆ ಒಂದು ಪದಕ ತರೋಕೆ ಒಂದು ಹೆಲ್ಪ್ ಆಗಿರುತ್ತದೆ